Hi friends, welcome back to the Roopa designs. Friends, ಇವತ್ತು ನಾನು ಸ್ಲೀವ್ಸ್ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಬ್ಲೌಸ್ ಕಟ್ ಮಾಡ್ಕೊಳ್ಳೋಣ, ಆನಂತರ ನಾನು ಸ್ಲೀವ್ಸ್ ಯಾವ ರೀತಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು, ಅದಕ್ಕೆ ಬಾರ್ಡರ್ ಯಾವ ರೀತಿ ಹಚ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಬ್ಲೌಸ್ ಪೀಸ್ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಕೆಲವರು ಕಮೆಂಟ್ಸಲ್ಲಿ ಕೇಳಿದ್ರಲ್ಲ, ನೋಡಿ ಈ ಥರ ಓಪನ್ ಮಾಡಿಕೊಂಡು ಅಳತೆ ಮಾಡ್ಕೋಬೇಕು. ಫಸ್ಟು ನಮಗೆ ಎಷ್ಟು ಅಗಲ ಬೇಕಾಗುತ್ತೆ ಅಂತ ಬ್ಲೌಸಲ್ಲಿ ಅಳತೆ ತೊಗೊಂಡು ಇಲ್ಲಿ ಅಳತೆ ಹಾಕ್ಕೊಂಡು ಫೋಲ್ಡಿಂಗ್ಸ್ನ ಹಾಕ್ಕೊಳ್ಬೇಕು. ಅದಾದಮೇಲೆ ಬ್ಲೌಸ್ ಲೆಂತು 14.5 ಇದ್ದಾಗ 1 ಇಂಚ್ ಎಕ್ಸ್ಟ್ರಾ 15.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. 15 ಕಾಲು ತೊಗೋಬೋದು, ಇಲ್ಲ ಅಂದರೆ 15.5 ತೊಗೋಬೋದು. ಕಾಲು ಇಂಚು ಹೆಚ್ಚು ಕಡಿಮೆ ನಡೆಯುತ್ತೆ. ಇಲ್ಲಿ ಶೋಲ್ಡರ್ಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ನೀವು ಸ್ಕೇಲ್ ಬೇಕಂದರೆ ಯೂಸ್ ಮಾಡ್ಕೊಳ್ಳಿ ಬಿಗ್ನರ್ಸ್ ಆಗಿದ್ದರೆ. ಫಸ್ಟ್ ಇಲ್ಲೊಂದು ಲೈನ್ ಹಾಕ್ಕೊಂಡಿದ್ದಾದಮೇಲೆ ನೀವು ಹಿಂಭಾಗದ್ದು ಮತ್ತು ಮುಂಭಾಗದ್ದು ಒಂದೇ ಸಾರಿ ಬೇಕಾದ್ರೆ ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸಪ್ರೇಟಾಗಿ ಈ ಥರ ಮುಂಭಾಗದ್ದು ಹಿಂಭಾಗದ್ದು ಬೇರೆ ಬೇರೆ ಕಟ್ ಮಾಡ್ಕೊಬೋದು. ಶೋಲ್ಡರ್ 5.5, ಹಾಗೆ ನೆಕ್ ಆಗಲ್ಲ 2 ಕಾಲು ತೊಗೊಂಡಿದ್ದೀನಿ. ನಾವು 2.5 ಬೇಕಂದರೆ ತೊಗೋಬೋದು. ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ ಹೇಳಿ 2 ಕಾಲು ತೊಗೊಂಡಿದ್ದೀನಿ. ಹಾಗೆ ನೆಕ್ ಡೀಪು ಸಹ ಕಡಿಮೆ ಮಾಡ್ತಾ ಇದ್ದೀನಿ, 9 ಇಂಚು ತೊಗೊಳ್ತಾ ಇದ್ದೀನಿ. ನೀವು 10 ಇಂಚು 11 ಇಂಚಿನ ತನಕಲೂ ನೀವು ಮಾರ್ಕ್ ಹಾಕ್ಕೊಳ್ಬೋದು. 8.5 ತೊಗೋಬೋದು, 7.5 ತೊಗೋಬೋದು. ನೀವು ಬ್ಲೌಸಲ್ಲಿ ಎಷ್ಟು ಉದ್ದ ಇರುತ್ತೆ, ನೀವು ಈ ನೆಕ್ ಅಗಲ ಮತ್ತು ಡೀಪು ನಿಮಗೆ ಬ್ಲೌಸಲ್ಲಿ ಎಷ್ಟು ಬೇಕಾಗುತ್ತೆ ಅದನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಷ್ಟೇ ಮಾಡ್ಕೋಬೇಕು ಅಂತ ಏನಿಲ್ಲ, ನಿಮಗೆ ನೆಕ್ ಡೀಪ್ ಜಾಸ್ತಿ ಬೇಕು ಅಂದರೆ ಮಾಡ್ಕೋಬೋದು. ಹಾಗೆ ಆರ್ಮೋಲು ಇಲ್ಲಿ ನಾನು 6 ಇಂಚ್ ತೊಗೊಳ್ತಾ ಇದ್ದೀನಿ. 5.5 ತೊಗೋಬೋದು. ಶೋಲ್ಡರ್ ನಾವು ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ತೊಗೋಬೋದು. ನಾವಿಲ್ಲಿ 6 ಇಂಚು ತೊಗೊಳ್ತಾ ಇದ್ದೀನಿ. ಇನ್ನೂ ಚೆನ್ನಾಗಿ ರಿಂಕಲ್ಸ್ ಬರೋದಿಲ್ಲ ಈ ಥರ 6 ಇಂಚು ತೊಗೊಳೋದ್ರಿಂದ, ನೀಟಾಗಿ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ಇಲ್ಲಿ ಬ್ಲೌಸ್ ಬ್ಯಾಕ್ ಸೈಡ್ಗೆ ನಾವು ಹಿಂಭಾಗದ ಶೇಪು ಮಾಡ್ಕೋಬೇಕಲ್ಲ, ನೋಡಿ ಇಲ್ಲಿ ಫಸ್ಟು ಒಂದು ಡಾಟ್ ಹಾಕ್ಕೊಳ್ಳಿ. 1.5 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಸುತ್ತಳತೆಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಥರ ಬರ್ಕೊಂಡಿದ್ದಾದ್ಮೇಲೆ 10 ಇಂಚಿಂದಿದು ಅಂದರೆ 1/4 ಭಾಗ 40 ಸೈಜಿಂದಿದು ಬ್ಲೌಸ್ ಪೀಸು ಕಟ್ ಮಾಡ್ಕೊಳ್ತಾ ಇರೋದು. ಈ ಥರ ಶೇಪನ್ನು ಬರ್ಕೋಬೇಕು. ಫಸ್ಟು ಡಾಟ್ ಡಾಟ್ ಇಟ್ಕೋಬೇಕು, ಆನಂತರ ನಾವಿಲ್ಲಿ ಶೇಪನ್ನು ಬರ್ಕೋಬೇಕು. ಇಲ್ಲಿ ಜಾಸ್ತಿ ಲೂಸ್ ಮಾಡಿಕೊಂಡ್ರೆ ಸ್ವಲ್ಪ ಲೂಸ್ ಬಂದಂಗಾಗುತ್ತೆ, ಕುಪ್ಪೆ ಬಂದಂಗಾಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡಿ, ಜಸ್ಟ್ ನಾವು ರೌಂಡ್ ಶೇಪ್ ಇಟ್ಕೊಂಡು ಕಟ್ ಮಾಡ್ಕೊಳ್ತೀವಿ ಅನ್ನೋದಾದರೆ ಈ ಥರ ಒಂದು 3/4 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ರೌಂಡ್ ಶೇಪ್ ಇಲ್ಲಿ ಬರ್ಕೋಬೇಕಾಗುತ್ತೆ. ನೀವು ಇನ್ನೂ ಜಾಸ್ತಿ ಅಗಲ ಬೇಕು, ಡೀಪ್ ಜಾಸ್ತಿ ಬೇಕು ಅಂದರೆ ನೀವು ಮಾಡ್ಕೋಬೋದು. ಎಕ್ಸ್ಟ್ರಾ 1/4 ಇಂಚು ಅರ್ಧ ಇಂಚು ಎಕ್ಸ್ಟ್ರಾ ಮಾಡ್ಕೋಬೋದು. ಇಲ್ಲಿ 5 ಇಂಚಿನಷ್ಟು ಉದ್ದ ಶೋಲ್ಡರ್ ನೀಟಿಗೆ ಪಾಯಿಂಟ್ ಹಾಕ್ಕೊಂಡು ಈ ಥರ ಲೈನ್ ಹಾಕ್ಕೊಂಡಿದ್ದಾದಮೇಲೆ ಈ ಥರ ಟ್ರ್ಯಾಂಗಲ್ ಶೇಪಲ್ಲಿ ಬರ್ಕೋಬೇಕು. ನೋಡಿ, ಇದು 6 ಇಂಚು ತೊಗೊಂಡಿದ್ದೀನಿ. ಈಗ ಇಲ್ಲಿ ಮಾರ್ಜಿನ್ ಇರುತ್ತಲ್ಲ, ಈ ಮಾರ್ಜಿನ್ನ ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಿಗ್ನರ್ಸ್ಗಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಪ್ರಾಕ್ಟೀಸ್ ಇತ್ತು ಅಂದರೆ ಇದೇನು ಮಾರ್ಕ್ ಹಾಕೋದೇನು ಬೇಡ. ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಕಟ್ ಮಾಡಿಕೊಂಡು ಮೇನ್ ಬಟನಲ್ಲಿ ಇದನ್ನೇ ಇದೇ ಥರನೇ ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೀವು ಇಲ್ಲಿ ಬ್ಲೌಸ್ಗೆ ನೀವು ಥ್ರೆಡ್ ಪೈಪಿಂಗ್ ಬೇಕಂದರೆ ಮಾಡ್ಕೋಬೋದು, 2 ಕಲರಲ್ಲಿ ಮಾಡ್ಕೋಬೋದು, ಇಲ್ಲಾಂದರೆ ಸಿಂಗಲಲ್ಲಾದರೂ ಮಾಡ್ಕೋಬೋದು.
ಈಗ ಈ ಥರ ಇಟ್ಕೊಂಡು ನಾವಿಲ್ಲಿ ಮುಂಭಾಗದ ಪೋರ್ಷನನ್ನು ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಉಕ್ಸ್ ಪಟ್ಟಿಗೆ ಅಂತಂದು ಹೇಳ್ಬಿಟ್ಟು ನಾನಿಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ನೋಡಿ ಈ ಥರ. ಇದು ಮುಂಭಾಗಕ್ಕೋಸ್ಕರ. ನೀವು ಬ್ಯಾಕ್ ಸೈಡಲ್ಲಿ ಮಾಡ್ಕೊಳ್ಳೋದಾದರೆ ಉಕ್ಸನ್ನು ಮುಂಭಾಗಕ್ಕೆ ಈ ಥರ ತೊಗೊಳೋದೇನು ಬೇಡ. ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಒಂದು ಪಾಯಿಂಟ್ ಹಾಕ್ಕೊಳ್ಬೇಕು, ನೆಕ್ ಹತ್ರ ಒಂದು ಪಾಯಿಂಟು. ಈ ಥರ ಪೂರ್ತಿಯಾಗಿ ಔಟ್ಲೈನ್ ಪೂರ್ತಿಯಾಗಿ ಲೈನ್ಸ್ನ ಬರ್ಕೋಬೇಕು. ನಮಗೆ ಈ ಥರ ಬರ್ಕೊಂಡಿದ್ದಾದಮೇಲೆ, ಇಲ್ಲಾಂದ್ರೆ ಒದ್ದಾಗಿ ನಾವು ಅಳತೆ ಮಾಡ್ಕೊತ ಕೂತ್ಕೊಂಡ್ರೆ ಮತ್ತೆ ಅರ್ಧ ಗಂಟೆ ಟೈಮ್ ಹಿಡಿಯುತ್ತೆ. ಈ ಥರ ಬ್ಯಾಕ್ ಸೈಡಿಂದ ಇಟ್ಕೊಂಡು ನಾವು ಈ ಥರ ಮಾರ್ಕ್ ಹಾಕ್ಕೊಂಡ್ರೆ ಬೇಗ ಬೇಗ ಕಟ್ ಮಾಡ್ಕೋಬೋದು. ಇದು ಆರ್ಮೋಲ್ ಮಾರ್ಕ್ ಹಾಕೊಳ್ಳೋದಕ್ಕೆ, ಮುಂಭಾಗದ ಶೇಪ್ ಬರ್ಕೊಳ್ಳೋದಕ್ಕೆ ಈ ಥರ ಎಲ್ ಶೇಪಲ್ಲಿ ಬರ್ಕೋಬೇಕು. ಬ್ಯಾಕ್ ಸೈಡ್ ಏನಿರುತ್ತಲ್ಲ ಅದನ್ನೇ ಬರ್ಕೊಂಡು ಇಲ್ಲಿ ಈ ಪಾಯಿಂಟಿಂದ 3/4 ಇಂಚು, ಈ ಮೂಲೆಯಿಂದ 3/4 ಇಂಚಿಗೆ ನಾವು ಪಾಯಿಂಟ್ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಪಾಯಿಂಟ್ ಹಾಕ್ಕೊಂಡು ಇದೇ ಥರನೇ ಬರ್ಕೋಬೇಕು. ಕರೆಕ್ಟಾಗಿ ಬರುತ್ತೆ, ಸ್ವಲ್ಪನೂ ಸಹ ಲೂಸ್ ಬರಲ್ಲ, ನೀಟಾಗಿ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ. ಇಲ್ಲಿ 6.5 ತೊಗೊಂಡಿದ್ದೀನಿ. ನೀವು 6 ಇಂಚು ಬಂದರೆ 6 ಇಂಚು ತೊಗೊಳ್ಳಿ. ಕೆಲವ್ರದ್ದು 7.5 ಇರುತ್ತೆ, 7.5 ಇಂಚ್ ಇರುತ್ತೆ, ಅದನ್ನು ಕೂಡ ನೀವು ಮಾಡ್ಕೋಬೋದು. ಆಮೇಲೆ ಇಲ್ಲಿ ಡಿಸೈನ್ ಕೂಡ ಬರುತ್ತೆ, ಪಾಟ್ ಶೇಪ್ ಬರುತ್ತೆ, ಇಲ್ಲಾಂದರೆ ವಿ ಶೇಪಲ್ಲಿ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಡಿಸೈನ್ ಮಾಡ್ಕೋಬೋದು. ಬ್ಲೌಸು ಲೆಂತು 14.25 ಇಲ್ಲಾಂದರೆ 14.5 ಇತ್ತು ಅಂದರೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ನಾನಿಲ್ಲಿ 14.25 ತೊಗೊಂಡಿದ್ದೆ, 16.25 ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವಿನ್ನೂ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೋದು. ಬ್ಲೌಸ್ ಲೆಂತ್ ನೋಡಿಕೊಂಡು ಫ್ರಂಟ್ ಪೋರ್ಷನಿಂದ ಜಾಸ್ತಿ ಬರುತ್ತೆ, ಅದನ್ನು ನೀವು ಅಳತೆ ಮಾಡಿಕೊಂಡು ನೀವು ಕಟ್ ಮಾಡ್ಕೋಬೋದು. ಇಲ್ಲಿ 3 ಇಂಚು, ಇಲ್ಲಿ 3.5 ತೊಗೊಳ್ತಾ ಇದ್ದೀನಿ. ಇಲ್ಲಿ 4 ಇಂಚು ಬೇಕಂದರೆ ತೊಗೋಬೋದು. ಇಲ್ಲಿ ಸ್ವಲ್ಪ ಡೌನ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದನ್ನ ಅಳತೆ ಮಾಡ್ಕೋಬೇಕು. ಬ್ಲೌಸು ಕಟ್ ಮಾಡೋದಕ್ಕಿಂತ ಮುಂಚೆನೇ ಒಂದು ಸಾರಿ ಫ್ರಂಟ್ ಪೋರ್ಷನಿಂದು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಂಡಾದ್ಮೇಲೆ ನೀವು ಕಟ್ ಮಾಡ್ಕೋಬೇಕು. ಇಲ್ಲಿ ಒಂದು ಅರ್ಧ ಇಂಚ್ ಅಷ್ಟೇ ನಾನು ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ಒಂದು 1/4 ಇಂಚಿನಷ್ಟು, ಇದು ಮಾರ್ಜಿನ್, ಇದು 2 ಇಂಚಿನಷ್ಟು. ನೀವು ಬೇಕು ಅಂದರೆ ಮಾತ್ರ ಸೈಡಲ್ಲಿ ಎಕ್ಸ್ಟ್ರಾ ತೊಗೊಳ್ಳಿ, ಇಲ್ಲ ಅಂದರೆ ಬೇಡ. ಈಗ ಪೂರ್ತಿಯಾಗಿ ಕಟ್ ಮಾಡೋದಕ್ಕಿಂತ ಮುಂಚೆ ಡಾಟ್ಗಳನ್ನ ಹಾಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿದ್ದ 4 ಇಂಚು ಸೈಜ್ ಕಡಿಮೆ ಆದರೆ 3.5 ಬರುತ್ತೆ, 3 ಇಂಚು ಬರುತ್ತೆ. ದೊಡ್ಡ ಸೈಜ್ ಆದಂಗೆಲ್ಲ ಪಾಯಿಂಟ್ಸ್ ಸ್ವಲ್ಪ ದೂರ ಹೋಗುತ್ತೆ. ಇಲ್ಲಿ 4 ಇಂಚಿನಷ್ಟು ತಗೊಳ್ತಾ ಇದ್ದೀನಿ. ಹಾಗೆ ಲೆಂತು 2.75 ಇಂಚಿನಷ್ಟು, ಇಲ್ಲಿ 1 ಇಂಚು, ಎರಡು ಸೈಡಲ್ಲಿ 1 1/4 ಇಂಚಿನಷ್ಟು ತಗೋಬೇಕು.
ಇಲ್ಲಿ ಸೆಂಟ್ರಿಗೆ ಒಂದು ಲೈನ್ ಹಾಕೊಳ್ಳಿ, 2 ಇಂಚ್ ಸಾಕಾಗುತ್ತೆ. ಇಲ್ಲಿದ್ದ ಇದೇ ನೀಟಿಗೆ ನೀವು ಒಂದು 3.5 ಇಂಚಿನಷ್ಟು ಉದ್ದ ಪಾಯಿಂಟು, ಹಾಗೆ ಈ ಸೈಡಲ್ಲಿ ಒಂದು 6.5 ಇಂಚಿನಷ್ಟು ಉದ್ದ ಈ ಥರ ಮಾರ್ಕ್ ಹಾಕೊಳ್ಳಿ. ನೋಡಿ, ಪೂರ್ತಿಯಾಗಿ ಕಟ್ ಮಾಡ್ಕೊಳ್ಳೋಣ. ಹಾಗೆ ಮೇನ್ ಬಟ್ಟೆನೂ ಸೇಮ್ ಇದೇ ಥರನೇ ಕಟ್ ಮಾಡ್ಕೊಳ್ತೀನಿ. ಆಮೇಲೆ ನೆಕ್ಸ್ಟ್ ಈ ಕೆಳಗಡೆ ಪೀಸ್ ಏನಿದೆ ಉಳಿಯುತ್ತಲ್ಲ, ಇದರಲ್ಲೇ ನಾವು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ನಾವು ಉಕ್ಸ್ ಪಟ್ಟಿ ಹತ್ರ ಕಟ್ಕೊಳ್ತೀವಲ್ಲ, ಸ್ವಲ್ಪ ನೋಡಿ ಈ ಥರ ಉಕ್ಸ್ ಪಟ್ಟಿ ಫಸ್ಟ್ ಉಕ್ಸ್ ಹತ್ರ ಸ್ವಲ್ಪ ಪೂರ್ತಿ ಹತ್ರ ತಗೋಬೇಕು. ಇಲ್ಲ ಅಂದರೆ ನೀವು ಕಟ್ ಮಾಡುವಾಗ ಕಟ್ ಮಾಡಿ ತೆಗಿಬೇಕಾಗತ್ತೆ. ಸ್ವಲ್ಪ ಫಿಟ್ಟಿಂಗ್ ಚೆನ್ನಾಗಿ ನೀಟಾಗಿ ಬರಬೇಕು ಅಂದರೆ ನಾನು ಸ್ಟಿಚ್ ಮಾಡುವಾಗ ಏನಾದರೂ ತೋರಿಸ್ಕೊಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ. ಇಲ್ಲಾಂದರೆ ಅದು ತುಂಬ ಲೂಸ್ ಆದಂಗಾಗಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಪೂರ್ತಿ ಕಟ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಬಿಟ್ಕೋಬಾರ್ದು. ನಾವು ಮೇನ್ ಬಟ್ಟೆನಲ್ಲಿ ಬೇಕಂದರೆ ಎಕ್ಸ್ಟ್ರಾ ತೊಗೋಬೇಕು, ಲೈನಿಂಗ್ ಬಟ್ಟೆನಲ್ಲಿ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡಬಾರ್ದು. ಇದು ಯಾವ ಥರ ಇರುತ್ತೆ ಅದೇ ಥರನೇ ಈ ಲೈನ್ಸ್ ಎಲ್ಲ ಬಿಟ್ಟು ಕಟ್ ಮಾಡ್ಕೋಬೇಕು. ಇಲ್ಲಿ ಕ್ರಾಸ್ ಬೆಲ್ಟ್ಗೆ 4 ಪೀಸ್ ಬೇಕಲ್ಲ ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಒಂದೇ ಸರಿ 4 ಪೀಸ್ನ ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಸೈಡು 3.5, ನಾವು ಎಷ್ಟು ಬಿಟ್ಟಿರ್ತೀವಿ ಬ್ಲೌಸ್ ಮಾರ್ಕ್ ಹಾಕುವಾಗ ಎಷ್ಟು ಬಿಟ್ಟಿರ್ತೀವಿ ಅದನ್ನು ಇಲ್ಲಿ ಮಾರ್ಕ್ ಹಾಕ್ಕೊಳ್ಬೇಕು. 3, ಈ ಸೈಡಲ್ಲಿ 3. ನೆಕ್ಸ್ಟು ಇಲ್ಲಿ 11.5 ತೊಗೊಳ್ತಾ ಇದ್ದೀನಿ. 11.5 ಸಾಕಾಗತ್ತೆ. ಅಂದರೆ ನೀವು 12 ಆ ಥರ ಎಲ್ಲ ತೊಗೊಂಡಿದ್ರೆ ನೀವು ನೋಡಿಕೊಂಡು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋಬೇಕಾಗತ್ತೆ. ಅವ್ರದ್ದು ರೆಡಿ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅದನ್ನು ಒಂದ್ಸಾರಿ ಅಳತೆ ಮಾಡ್ಕೊಳ್ಳಿ. ಕರೆಕ್ಟಾಗಿ ಅಳತೆ ಸಿಕ್ಬಿಡುತ್ತೆ ನಿಮಗೆ. ಎಷ್ಟು ಉದ್ದ ಬೇಕಾಗುತ್ತೆ ಕ್ರಾಸ್ ಬೆಲ್ಟ್ ಅದರಲ್ಲಿ ಇರುತ್ತಲ್ಲ ಬ್ಲೌಸಲ್ಲಿ, ಅದನ್ನೇ ನೋಡಿಕೊಂಡು ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ಇದರ 4 ಪೀಸ್ ರೆಡಿಯಾಗಿದೆ. ಈಗ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಸ್ಲೀವ್ಸು ಡಿಸೈನ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಲೆಂತ್ ಸ್ವಲ್ಪ ಜಾಸ್ತಿ ಇರಬೇಕು, ಅಗಲ ಕಡಿಮೆ ಇದೆ. ಇದನ್ನು ಪೀಸ್ ಹಚ್ಕೊಳ್ತೀನಿ. ಇದನ್ನು ಯಾವ ರೀತಿ ಪೀಸ್ ಹಚ್ಕೋಬೇಕು, ಅದಾದಮೇಲೆ ಬಾರ್ಡರ್ ಯಾವ ರೀತಿ ಹಚ್ಕೋಬೇಕು, ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಸ್ಲೀವ್ಸಿಂದೇ ಸಪ್ರೇಟ್ ವೀಡಿಯೋ ಹಾಕ್ತೀನಿ. ನೋಡಿ, ತುಂಬ ಕಡಿಮೆ ಇದೆ. ಸೈಡಲ್ಲಿ ಪೀಸ್ ಹಚ್ಕೋಬೇಕು. ಫಸ್ಟು ಲೆಂತ್ ನೋಡ್ಕೊಳ್ಳೋಣ. ನಮಗೆ 10.5 ಬೇಕು. 10, 10.5, 10.5ಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿದ್ದ 3.5, ಇದು ಡೌನ್. ಇದು ಇಲ್ಲಿದ್ದ ಶೇಪ್ ತೆಗಿಬೇಕು. ಇಲ್ಲಿದ್ದ ನಮಗೆ ಸುತ್ತಳತೆ, ಆರ್ಮೋಲಿನ ಸುತ್ತಳತೆ ಎಷ್ಟು ಬರುತ್ತೆ ಅಂತ ಅಳತೆ ಮಾಡ್ಕೋಬೇಕು. ನೀವು ಕಟ್ ಮಾಡ್ಕೊಂಡಿರ್ತೀರಲ್ಲ ಬ್ಲೌಸ್ ಪೀಸ್ನ, ಅದರಲ್ಲೇ ನೀವು ಅಳತೆ ತೊಗೊಂಡ್ರೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಆರ್ಮೋಲಿನ ಸುತ್ತಳತೆ. ನೋಡಿ, ಈ ಥರ ಶೇಪನ್ನು ತೆಗಿಬೇಕು.
ಇಲ್ಲಿ ಪೀಸ್ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ ಇಷ್ಟು ನೀವು ಪೀಸನ್ನು ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿ 2 ಇಂಚಿನಷ್ಟು ಇಲ್ಲಿ ಉಳಿದಿರುತ್ತಲ್ಲ, ಇಲ್ಲಿಗೆ ಹಚ್ಕೋಬೇಕು. ಇಲ್ಲಿ ಡಿಸೈನ್ಗೆ ನಾನಿಲ್ಲಿ ಮೇಲಕ್ಕೆ ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ, ಇಲ್ಲಿಗೆ ಕಟ್ ಮಾಡ್ಕೊಳ್ತಾ ಇಲ್ಲ. ಇದನ್ನು ಎಕ್ಸ್ಟ್ರಾ ತೊಗೊಂಡು ನಾನು ಡಿಸೈನ್ ಮಾಡ್ತೀನಿ ನೋಡಿ. ಇಲ್ಲಿ 3 ಇಂಚು ಎಕ್ಸ್ಟ್ರಾ ಮೇಲಕ್ಕೆ, ಅಗಲ 2.5 ಇಂಚಿನಷ್ಟು ತೊಗೊಂಡಿದ್ದೀನಿ. ನೀವು 2, 1.5 ಇಂಚು ಆ ಥರ ಹೆಚ್ಚು ಕಡಿಮೆ ಮಾಡ್ಕೋಬೋದು. ನೀವು ಎಷ್ಟು ಲೆಂತು, ನೀವು ಎಷ್ಟುದ್ದನ್ನಾದರೂ ಡಿಸೈನಿಗೆ ಅಂತ ಎಷ್ಟು ಜಾಸ್ತಿನಾದರೂ ತೊಗೋಬೋದು. ಇಲ್ಲಿ ಅಗಲ 2.5 ತೊಗೊಂಡಿದ್ದೀನಿ, ಉದ್ದ 3 ಇಂಚು. ಇದೇ ಫಸ್ಟು ಹಿಂಭಾಗದ ಶೇಪ್ ಏನಿರುತ್ತಲ್ಲ ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋಬೇಕು. ಇದನ್ನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತೇಳಿ. ಇದು ಮೇನ್ ಬಟ್ಟೆನ ನಾನು ಈ ಒಂದು ಮುಕ್ಕಾಲು ಭಾಗದಿಂದ ಹಚ್ಕೊಳ್ತೀನಿ. ಈ ಬಾರ್ಡರ್ನ ಕೆಳಗಡೆ ಹಚ್ಕೊಳ್ತೀನಿ. ಯಾವ ರೀತಿ ಹಚ್ಚೋದು ನೋಡಿ, ಈ ಥರ ಹಚ್ಕೋಬೇಕು. ಇದು ಫಸ್ಟು ಇದನ್ನಾದರೂ ಹಚ್ಕೋಬೋದು, ಮೇನ್ ಬಟ್ಟೆನಾದರೂ ಫಸ್ಟ್ ಹಚ್ಕೋಬೋದು. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ಥರ. ಇದನ್ನು ಕಟ್ ಮಾಡ್ಕೊಳ್ಳೋಣ. ಫಸ್ಟು ಕಟ್ ಮಾಡ್ಕೊಂಡು ಮುಂಭಾಗದ ಶೇಪ್ನ ಈಗಲೇ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮುಂಭಾಗದ ಶೇಪ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಪೀಸ್ ಹಚ್ಕೋಬೇಕು. 4 ಪೀಸ್ನ ನಾನಿಲ್ಲಿ ಕಟ್ ಮಾಡ್ಕೊಳ್ತೀನಿ. ಲೆಂತ್ ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಕರೆಕ್ಟಾಗಿ ಎರಡೆರಡೇ ಪೀಸ್ನ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. Thank you for watching. ಇದೇ ಥರ.